R S S ಪ್ರಾರಂಭ ಆಗಿ ಇಂದಿಗೆ ನೂರು ವರ್ಷಗಳು ಕಳೀತಾ ಬಂದಿವೆ. ಪ್ರತಿಫಲವಾಗಿ ಹೆಮ್ಮರವಾಗಿ ಬೆಳೆದು ನಿಂತಿರುವ ಸ್ವಯಂ ಸೇವಕರ ಸಂಘ ಸಂಘಟನೆಗಳನ್ನು ನಾವು ಇವತ್ತು ಕಾಣ್ಬೋದು. R S S ಅಂದರೆ ಹಾಲಿನಲ್ಲಿ ಸಕ್ಕರೆ ಕರಗೋ ರೀತಿಯಲ್ಲಿ ಸಮಾಜದಲ್ಲಿ ಲೀನ ಆಗಿರುವಂಥದ್ದೇ R S S ಆಗಿರುತ್ತೆ. ಸಂಘಟನೆ ಸಮಾಜದ ಉನ್ನತಿಗಾಗಿರುತ್ತೆ ಹೊರತು ವ್ಯಕ್ತಿಯ ಉನ್ನತಿಗಾಗಿ ಅಲ್ಲ. ವ್ಯಕ್ತಿಯೇ ಸಂಸ್ಕಾರವನ್ನು ನೀಡುವುದು ಇದರ ಪ್ರಮುಖ ಪ್ರಾಮುಖ್ಯತೆ ಆಗಿರುತ್ತೆ. ಅಲ್ಲದೆ ಶ್ರೀಕೃಷ್ಣ ಪರಮಾತ್ಮ ಅವರು ಹೇಳಿದರು, ಎಲ್ಲಿಯೇ ಅಧರ್ಮ ತಾಂಡವಾಗುತ್ತೋ ಧರ್ಮ ಉಳಿಯೋಲ್ವೋ ಮತ್ತೆ ಅವತಾರ ಸ್ವರೂಪಿಯಾಗಿ ಬರ್ತಾರೆ ಅಂತ. ಅಂದರೆ ಇವತ್ತಿನ ಅಧರ್ಮ ಕಳೆಗೋಸ್ಕರವಾಗಿರುವಂಥದ್ದೇ R S S ಆಗಿರುತ್ತೆ. ಸಂಘದ ಸ್ವಯಂ ಸೇವಕರು ಅಂತಂದರೆ ಸ್ವಂತಕ್ಕಾಗಿ ಸ್ವಲ್ಪ, ಸಮಾಜಕ್ಕಾಗಿ ಸರ್ವಸ್ವ ಎಂಬ ವಾಕ್ಯಕ್ಕೆ ಪ್ರತಿರೂಪವಾಗಿ ನಿಂತಿರೋದೇ R S S ಆಗಿರುತ್ತೆ. ಇವತ್ತಿಗೆ ನೂರು ವರ್ಷ ಕಳೀತಾ ಬಂದಿದೆ. ಕಳೀತಿರೋ ಸಂದರ್ಭದಲ್ಲಿ ಸಂತೋಷ ಪಡೋ ವಿಷಯ ಏನಂತಂದರೆ, ಎಲ್ಲವನ್ನೂ ಸರಿಸಮಾನವಾಗಿ ಸ್ವೀಕರಿಸಿ ಯಾವುದೇ ಭೇದ ಭಾವವನ್ನು ಮಾಡದೆ ಸಂಘ ಸಂಸ್ಥೆಯನ್ನು ಬೆಳೆಸೇ ಇರೋದು R S S ಆಗಿರುತ್ತೆ. ಎಲ್ಲೋ ಒಂದು ಕಡೆ ಕಗ್ಗ ಹೇಳ್ತಾರಲ್ಲ, ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳದ ನಗುವುದು ಅತಿಶಯದ ಧರ್ಮ, ನಗುವ ನಗಿಸುತ್ತ ನಗಿಸಿ ಬಾಳುವ ಹೊರೆ ನೀನು ಮೇರಿಕೊಳ್ಳೋ ಮಂಕುತಿಮ್ಮ ಅಂತ. ಅಂದರೆ ಪ್ರತಿಯೊಂದು ಹಿಡಿತಾ ಇರುವಂಥದ್ದು ಈ ಸಂಸ್ಥೆಯ ಉನ್ನತೀಕರಣಕ್ಕೆ ಸಹಾಯವಾಗುತ್ತೆ. ಈ ಸಂದರ್ಭದಲ್ಲಿ ನೂರು ವರ್ಷ ಕಳೆದಿರೋದಕ್ಕೆ ಸ್ವಯಂ ಸೇವಕರಿಗೆ ಶುಭಾಶಯ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.